ಡ್ರೋನ್ ಮೂಲಕ ನ್ಯಾನೋ ಯೂರಿಯಾ ಸಿಂಪರಣೆ ಪ್ರಾತ್ಯಕ್ಷಿಕೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಬಟ್ಟೂರು ಗ್ರಾಮದ ಬಸಪ್ಪ ಸಾವಿರ ಕುರಿ ಇವರ ಹೊಲದಲ್ಲಿ ಗೋವಿನಜೋಳ ಬೆಳೆಯಲ್ಲಿ ಡ್ರೋನ್ ಮೂಲಕ ನ್ಯಾನೋ ಯೂರಿಯಾ ಸಿಂಪರಣೆ ಪ್ರಾತ್ಯಕ್ಷಿಕೆಯನ್ನು ಉಪಕೃಷಿ ನಿರ್ದೇಶಕರು ಗದಗ ಇವರ ನೇತೃತ್ವದಲ್ಲಿ ಏರ್ಪಡಿಸಲಾಗಿತ್ತು. ಪ್ರಾತ್ಯಕ್ಷಿಕೆ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸ್ಫೂರ್ತಿ ಜಿಎಸ್, ಉಪಕೃಷಿ ನಿರ್ದೇಶಕರು ಗದಗ, ರೇವಣಪ್ಪ ಮನಗೂಳಿ ಸಹಾಯಕ ಕೃಷಿ ನಿರ್ದೇಶಕರು ಸಿರಹಟ್ಟಿ, ಚಂದ್ರಶೇಖರ್ ಗೌಡ ನರಸಮ್ಮನವರ್ ಸಹಾಯಕ ಕೃಷಿ ಅಧಿಕಾರಿ, ದೇವರಾಜ್ ಅಚಲ್ಕರ್, ಮಹೇಶ್ ನಂದಣ್ಣನವರ್, ಹರೀಶ್ ಭದ್ರಾಪುರ, ಗ್ರಾಮದ ಪ್ರಮುಖರಾದ ಜಗದೀಶ್ ಗೌಡ ಪಾಟೀಲ್, ಪರಸಪ್ಪ ಇಮ್ಮಡಿ, ಪಿಡಿಒ ಮಾದರ ಹೊಳಲಾಪುರ ಹಾಗೂ ಗ್ರಾಮದ ರೈತರು ಹಾಜರಿದ್ದರು. ವರದಿ ನಾಗರಾಜ್ ಲಮಾಣಿ, ಎನ್ ಪ್ಲಸ್ ನ್ಯೂಸ್, ಲಕ್ಷ್ಮೇಶ್ವರ.
ದುಷ್ಪರಿಣಾಮ ಜಾಸ್ತಿ ಆಗ್ತಾ ಇದಾವ ಅಂತೇಳಿ ಎಲ್ಲರೂ ಕೂಡ ಸ್ಟಡಿ ಮಾಡಿದ್ರು. ಸ್ಟಡಿ ಮಾಡಿದ್ರು ಇದೆಲ್ಲ ಸ್ಟಡಿ ಮಾಡಿ ಒಂದು ತೀರ್ಮಾನಕ್ಕೆ ಬಂದ್ರು. ಏನು ಗುಳಿಗೆ ರೂಪದಲ್ಲಿ ನಾವೇನ್ ಕೊಡ್ತೀವಿ, ಗ್ರಾನ್ಯೂಲ್ ರೂಪದಲ್ಲಿ ಏನ್ ಗೊಬ್ಬರ ಕೊಡ್ತೀವಿ, ಆ ಗೊಬ್ಬರದ್ದು ಐವತ್ತು ಪ್ರಮಾಣ ಮಾತ್ರ ಬೆಳೆಗಳಿಗೆ ಅನುಕೂಲ ಆಗುತ್ತೆ. ಇನ್ನು ಐವತ್ತು ಪ್ರಮಾಣ ಗಾಳಿಯಲ್ಲಿ ಆವಿಯಾಗಿ ಹೋಗುತ್ತೆ, ನೀರಲ್ಲಿ ಹರ್ಕೊಂಡು ಹೋಗುತ್ತೆ. ಸೊ ನೀರಲ್ಲಿ ಹರ್ಕೊಂಡು ಹೋಗಿದ್ದೆಲ್ಲ ಹೋಗುತ್ತೆ, ನಮ್ಮ ನದಿ, ಕೆರೆ ಮತ್ತೆ ಆಳವಾಗಿರ್ತಕ್ಕಂಥ ಅಂಡರ್ ಗ್ರೌಂಡ್ ವಾಟರ್ಗೆ ಸೇರ್ಕೊಳ್ಳುತ್ತೆ. ಅದ್ ಸೇರ್ಕೊಳ್ಳೋದ್ರಿಂದ ನೀರಿನ ಒಂದು ನೀರಿನಲ್ಲಿ ನೈಟ್ರೇಟ್ ಪ್ರಮಾಣ ಜಾಸ್ತಿ ಆಗುತ್ತೆ. ಅದರಿಂದ ಅನೇಕ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳಾಗ್ತಾ ಇದಾವೆ. ಸೊ ಇದ್ರ ಬಗ್ಗೆ ಮನಗಾಡ್ಬೇಕು, ಅವ್ರಿಗೆ ಮಾಹಿತಿ ಮಾಡ್ಕೊಡ್ಬೇಕು. ಅದೇ ರೀತಿ ಸಾಯಿಲ್ ಹೆಲ್ತ್ ಅಂತ ಕರಿತೀವಿ. ನಮ್ಮ ಮಣ್ಣು ತುಂಬಾ ಚೆನ್ನಾಗಿರ್ಬೇಕಲ್ಲ, ಒಳ್ಳೆ ಬೆಳೆ ಬರ್ಬೇಕಂದ್ರೆ ಮಣ್ಣೇ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡಕ್ಕಾಗುತ್ತೆ ನಾವು? ಸೊ ಹಾಗಾಗಿ ಯಥೇಚ್ಛವಾಗಿ ನಾವು ಯೂರಿಯಾನ ಬಳಕೆ ಮಾಡೋದ್ರಿಂದ ಮಣ್ಣಿನ ಆರೋಗ್ಯದ ಮೇಲೂ ಪರಿಣಾಮ ಆಗೈತೆ.